ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ ಮಾನ್ವಿತಾ ಸ್ಟುಡಿಯೋದಲ್ಲಿ ಇಂದು ಒಬ್ಬ ವಿಶೇಷ ವ್ಯಕ್ತಿಯನ್ನ ನಾವು ಸಂದರ್ಶನ ಮಾಡಲಿಕ್ಕಿದ್ದೇವೆ. ಕರಾವಳಿಯ ಗಂಡು ಕಲೆ ಯಕ್ಷಗಾನ, ಕನ್ನಡವನ್ನೇ ಪ್ರಾತಿನಿಧಿಸುವಂತಹ ಕರ್ನಾಟಕದ ಶ್ರೀಮಂತ ಕಲೆ ಯಕ್ಷಗಾನ. ವೇಷಭೂಷಣ, ಗಾಯನ, ವಾದನ, ನರ್ತನ, ಭಾಷಣ ಹೀಗೆ 5 ಅಂಶಗಳನ್ನ ಒಳಗೊಂಡಿರುವ ಏಕೈಕ ಕಲೆ ಯಕ್ಷಗಾನ. ಭಾಗವತರು, ಮದ್ದಳೆ, ಚಂಡೆ, ಪುರುಷವೇಷ, ಹಾಸ್ಯ, ಸ್ತ್ರೀವೇಷ ಹೀಗೆ ಯಕ್ಷಗಾನದಲ್ಲಿ ಹಲವಾರು ಕಲಾವಿದರು ನಮ್ಮ ಕರಾವಳಿ ಭಾಗದಲ್ಲಿ ಕಾಣಸಿಗುತ್ತಾರೆ. ಅಂತೆಯೇ ಇಂದು ನಮ್ಮ ಮಾನ್ವಿತಾ ಸ್ಟುಡಿಯೋದಲ್ಲಿ ಬಡಗುತಿಟ್ಟಿನ ಬೆಡಗಿನ ಸ್ತ್ರೀವೇಷಧಾರಿ, ಯಕ್ಷ ಮಯೂರಿ ಎಂದೇ ಖ್ಯಾತಿಯನ್ನ ಪಡೆದಿರುವಂಥ, ಹಾಗೆಯೇ ಹಾವ ಭಾವ ಬೆಡಗು ಬಿನ್ನಾಣ ವನಪು ವಯ್ಯಾರ ತಮ್ಮ ಶೃಂಗಾರಮಯ ನರ್ತನದ ಮೂಲಕ ಸಮಸ್ತ ಯಕ್ಷ ಪ್ರೇಕ್ಷಕರನ್ನ ಸೂರಗೊಂಡಿರುವಂಥ ಶ್ರೀಯುತ ಸುಧೀರ್ ಉಪ್ಪೂರ್ರವರು ನಮ್ಮೊಂದಿಗೆ ನಮ್ಮ ಮಾನ್ವಿತಾ ಸ್ಟುಡಿಯೋದಲ್ಲಿ ಇವತ್ತು ಬಂದಿದ್ದಾರೆ. ನಮ್ಮ ಮಾನ್ವಿತಾ ಸ್ಟುಡಿಯೋ ವತಿಯಿಂದ ಶ್ರೀಯುತ ಸುಧೀರ್ ಉಪ್ಪೂರ್ರವರಿಗೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ.
ನಮಸ್ಕಾರ.
ನಮಸ್ಕಾರ.
ನಿಮಗೂ ಕೂಡ, ಸಮಸ್ತ ವೀಕ್ಷಕರಿಗೂ ನಮಸ್ಕಾರ.
ತಮಗೆ ಯಕ್ಷಗಾನದಲ್ಲಿ ಆಸಕ್ತಿ ಹೇಗೆ ಮೂಡಿತ್ತು? ತಾವು ಯಾವ ವಯಸ್ಸಿನಲ್ಲಿ ಯಕ್ಷಗಾನಕ್ಕೆ ರಂಗಪ್ರವೇಶ ಮಾಡಿದ್ದೀರಿ? ತಮ್ಮ ಯಕ್ಷ ಗುರುಗಳು ಯಾರು? ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ನನ್ನ ಹೆಸರು ಸುಧೀರ್ ಉಪ್ಪೂರ್ ಅಂತ. ನಾನೀಗ ಪ್ರಸಕ್ತ ಇಲ್ಲಿವರೆಗೆ ಪೆರ್ಡೂರು ಮೇಳದಲ್ಲಿದ್ದೆ.
ಹ
ಈಗ ನೆಕ್ಸ್ಟ್ ಮುಂದಿನ ತಿರುಗಾಟ ಹಾಲಾಡಿ ಮೇಳದಲ್ಲಿ ಮಾಡುವ ಅಂತ ಒಂದು ಯೋಚನೆ ನನ್ನದುಂಟು.
ಹ
ಹಾಗಂತ ನನ್ನ ಹುಟ್ಟೂರು ಉಪ್ಪೂರು, ಬ್ರಹ್ಮಾವರ ಸಮೀಪದ ಉಪ್ಪೂರಿನಲ್ಲಿ ನನ್ನ ಜನನ.
ಹ
ನಮ್ಮ ತಂದೆ ಮನೆ ಉಪ್ಪೂರು, ಮತ್ತೆ ನಮ್ಮ ತಾಯಿಯ ಮನೆ ಉಪ್ಪಿನ ಕುದ್ರು.
ಹ ಹ ಹ ಹ
ಉಪ್ಪಿನ ಕುದ್ರು ಅಂತ ಹೇಳಿದ್ರೆ ಆನಂದರಾವ್ ಉಪ್ಪಿನ ಕುದ್ರು ಅಂತ ಕಲಾವಿದರಿದ್ದಾರೆ. ಅವರು ನನ್ನ ಮಾವ, ಅಮ್ಮನ ಸ್ವಂತ ತಮ್ಮ.
ಹ ಹ ಹ ಹ ಹ
ಹಾಗಾಗಿ ನಾನು ರಜೆಯ ದಿನಗಳಲ್ಲಿ ಅಜ್ಜಿ ಮನೆಗೆ ಹೋಗ್ತಿರುವಾಗ ಮಾವನ ಜೊತೆಯಲ್ಲಿ ಯಕ್ಷಗಾನಕ್ಕೆಲ್ಲ ನಾನು ಹೋಗ್ತಾ ಇದ್ದೆ.
ಹ ಓಕೆ.
ಮಾವನ ಜೊತೆಯಲ್ಲಿ ಯಕ್ಷಗಾನಕ್ಕೆ ಹೋಗುವಾಗ ನನಗೆ ಮಾವನ ಪಾತ್ರಗಳನ್ನೆಲ್ಲ, ಅವರು ಸ್ತ್ರೀ ಪಾತ್ರಧಾರಿಯೇ, ಅವರೀಗ ಪ್ರಸಕ್ತ ಮಾರಣಕಟ್ಟೆ ಮೇಳದಲ್ಲಿ ಸ್ತ್ರೀವೇಷಧಾರಿಯಾಗಿ ವೃತ್ತಿಯನ್ನು ಮುಂದುವರಿಸ್ತಾ ಇದ್ದಾರೆ.
ಹಾ ಹಾ ಹಾ.
ಅವರು ಅವರ ಜೊತೆಯಲ್ಲಿ ರಜೆ ದಿನಗಳಲ್ಲಿ ವೇಷಕ್ಕೆಲ್ಲ ಅವರ ವೇಷಕ್ಕೆ ನೋಡ್ಲಿಕ್ಕೆಲ್ಲ ಹೋಗ್ತಾ ಇರುವಾಗ ನನಗೆ ಅವರ ಪಾತ್ರವನ್ನು ನೋಡ್ತಾ ಉಳಿದ ಎಲ್ಲ ರಂಗಸ್ಥಳದಲ್ಲಿ ಕಲಾವಿದರನ್ನು ನೋಡೋದಕ್ಕಿಂತ ನನ್ನ ಮಾವ ರಂಗಸ್ಥಳಕ್ಕೆ ಬರುವಾಗ ನಾನು ಅದನ್ನು ವಿಶೇಷವಾಗಿ ಗಮನಿಸ್ತಿದ್ದೆ. ಕಾರಣ ಒಂದು, ನನ್ನ ಮಾವ ಒಂದು ಸ್ತ್ರೀವೇಷ, ಹಾಗಾಗಿ ನಾನು ಅವರಂತೆ ಮಾಡ್ಬೇಕು ಅಂತ ಒಂದು ಚಿಕ್ಕಂದಿನಿಂದ ಮನಸ್ಸಿನಲ್ಲಿ ಒಂದು ಆಸೆ ಇದೆ.
ನಿಮ್ಮ ಮಾವನಿಂದ ಆಕರ್ಷಿತರಾದ್ರಿ ನೀವು. ಹಾ. ಮಾವನವ್ರ ಹೆಸರೇನು?
ಆನಂದರಾವ್ ಉಪ್ಪಿನ ಕುದ್ರು ಅಂತ.
ಆನಂದರಾವ್ ಉಪ್ಪಿನಕುದ್ರು. ಈಗ ಪ್ರಸ್ತುತ ಯಾವ ಮೇಳದಲ್ಲಿದ್ದಾರೆ?
ಹೌದು, ಅವರು ಇಲ್ಲಿವರೆಗೆ ಸೌಕೂರ್ ಮೇಳದಲ್ಲಿದ್ರು. ಈಗ ನೆಕ್ಸ್ಟ್ ಮುಂದಿನ ತಿರುಗಾಟವನ್ನು ಮಾರಣಕಟ್ಟೆಯಲ್ಲಿ ಮುಂದುವರಿಸ್ತಾ ಇದ್ದಾರೆ.
ಸೌಕರ್ಯ ಮಾರಣಕಟ್ಟೆ. ಓಕೆ.
ಹಾಗಾಗಿ ಮಾವನಿಂದ ಆಸಕ್ತಿ ಬಂತು ಅಂತ ಒಂದು ಹೇಳ್ಬೋದು.
ಹಾ. ತಮ್ಮ ಯಕ್ಷ ಗುರುಗಳು?
ಯಕ್ಷ ಗುರುಗಳು ಅಂತ ಹೇಳಿದ್ರೆ ನಾನು ಮೊದಲಾಗಿ ಯಕ್ಷಗಾನವನ್ನು ಕಲ್ತದ್ದು ಕ್ಯಾಸೆಟ್ನಿಂದ.
ಹಾ. ಎಸ್.
ನನಗೆ ಯಾವುದೇ ಒಂದು ಕ್ಲಾಸಿಗೆ ಹೋಗಿ ತರಬೇತಿ ಪಡ್ಕೊಂಡು ನಾನು ವೇಷ ಮಾಡಿದ್ದಲ್ಲ, ಕ್ಯಾಸೆಟ್ ನೋಡ್ತಾ.
ಹಾಗೆ
ಹಾಗೆ ಮೊದಲು ಮಾವನಿಂದ ಯಕ್ಷಗಾನ ಆಸಕ್ತಿ ಇತ್ತು. ಆದ್ರೆ ಇದ್ದ ಆಸಕ್ತಿಯನ್ನ ನಾನು ಪ್ರದರ್ಶನ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ತಯಾರಿಗಳು ಬೇಕು. ಅಂದ್ರೆ ಕಲಿಕಾ ತರಬೇತಿ ಕೇಂದ್ರಕ್ಕೆಲ್ಲ ಹೋಗಿ ನಾವು ಮಾಡ್ಬೇಕು ಯಕ್ಷಗಾನ ಅಂತ ಹೇಳಿದ್ರೆ ಹಾಗೆ.
ಹಾಗೆ.
ಆದ್ರೆ ನನ್ಗೆ ಅದು ಅವಕಾಶ ಸಿಗ್ಲಿಲ್ಲ.
ಹಾ
ಕಾರಣ ಮನೆಯಲ್ಲಿಯೂ ಸಹ ನಾನು ಕೇಳಿದಾಗ ಮನೆಯಲ್ಲಿ ಇದ್ರ ಬಗ್ಗೆ ಒಪ್ಪಿಗೆ ಇರ್ಲಿಲ್ಲ.
ಹಾ.
ಬೇಡ ಯಕ್ಷಗಾನ ಬೇಡ, ಯಕ್ಷಗಾನ ಮಾಡಿದ್ರೆ ಮುಂದಿನ ಜೀವನ ಎಲ್ಲ ಕಷ್ಟ ಆಗ್ಬೋದೇನೋ ಅಂತ ಹೇಳಿ ಅವರದ್ದೊಂದು ಯೋಚನೆ ಇತ್ತು.
ಹಾಗೆ. ಹಾ.
ಹಾಗಾಗಿ ಮನೆಯಲ್ಲಿ ಒಪ್ಪಿಗೆ ಇಲ್ಲದ ಕಾರಣ ನನಗೆ ಕ್ಲಾಸಿಗೆ ಹೋಗ್ಲಿಕ್ಕೆ ಅವಕಾಶಗಳು ಸಿಗ್ಲಿಲ್ಲ.
ಹಾಗೆ
ಆದ್ರೆ ಮನಸ್ಸಿನಲ್ಲಿರುವಂತಹ ಆಸೆ ನನ್ನನ್ನು ಬಿಡ್ಲಿಲ್ಲ.
ಹಾಗೆ.
ನಮ್ಮ ಮನೆ ಉಪ್ಪೂರಿನ ಸಮೀಪದ ನಮ್ಮ ಮನೆ ಹತ್ತಿರ ಒಬ್ಬರು ಆಚಾರ್ಯರ ಮನೆ ಉಂಟು, ಗುರುರಾಜ್ ಆಚಾರ್ಯ ಅಂತ, ಜನಾರ್ದನ್ ಆಚಾರ್ಯ ಅಂತ ಅವರ ತಂದೆ, ಅವರು ಗುರು ಆಚಾರ್ಯ ಅಂತ.
ಉಪ್ಪೂರು. ಹಾ. ಓಕೆ. ಹಾ
ಅವರು ಚಿನ್ನದ ಕೆಲಸ ಮಾಡೋದು.
ಹಾ ಹಾ.
ಸಹಜವಾಗಿ ವಿಶ್ವಕರ್ಮರಿಗೆ ಯಕ್ಷಗಾನ ಅಂತ ಹೇಳಿದ್ರೆ ಬಹಳ ಆಸಕ್ತಿ.
ವಿಶ್ವ ಆಸಕ್ತಿ.
ಅವರಿಗೂ ಹಾಗೆ, ಅವರು ಚಿನ್ನದ ಕೆಲಸ ಮಾಡಿ ಮಧ್ಯಾಹ್ನ ಊಟಕ್ಕೆ ಮನೆಗೆ ಬಂದು ಒಂದು 2-3 ಗಂಟೆ ರೆಸ್ಟ್ ಮಾಡೋದು ಅಂತ ಒಂದು ಟೈಮ್ ಉಂಟು.
ಹಾಗೆ.
ಆ 2-3 ಗಂಟೆ ಯಕ್ಷಗಾನ ನೋಡುದು.
ಹಾ
ನಾನಾಗ 9, 10, 8, 9, 10, 11, 12 PUC ಮತ್ತೆ SSLC ಟೈಮಲ್ಲಿ ಅವ್ರ ಮನೆಗೆಲ್ಲ ಹೋಗಿ ಯಕ್ಷಗಾನ ನೋಡ್ತಾ ಇದ್ದೆ.
ಹಾ ಹಾ.
ಆಗ ಅವ್ರು ಏನಂತ ಹೇಳಿದ್ರೆ, ಅವರು ಪೆರ್ಡೂರು ಮೇಳದ ಅಭಿಮಾನಿಯಾಗಿದ್ರು ಅವರು.
ಹಾ.
ಯಾಕಂತ ಹೇಳಿದ್ರೆ ಗೋಪಾಲಾಚಾರ್ಯರು ಪೆರ್ಡೂರು ಮೇಳದಲ್ಲಿ ಇರುವುದ್ರಿಂದ ಅವರಿಗೆ ಅವರ ವೇಷ ಅಂತ ಹೇಳಿದ್ರೆ ಬಹಳ ಆಸಕ್ತಿ.
ಓಕೆ.
ಹಾಗಾಗಿ ಯಕ್ಷಗಾನ ಪೆರ್ಡೂರು ಮೇಳದ ಕ್ಯಾಸೆಟ್ಗಳನ್ನೇ ಹೆಚ್ಚಾಗಿ ತರ್ತಿದ್ರು.
ಆಸಕ್ತಿ. ಹಾ
ಹಾಗಾಗಿ ಆ ಕ್ಯಾಸೆಟ್ ನಲ್ಲಿ ಶಿವರಂಜನಿಯಲ್ಲಿ ನೀಲ್ಕೋಡ್ ಅವರ ಅಭಿನಯ, ಮತ್ತೆ ಗಿರಿಮಲ್ಲಿಗೆಯಲ್ಲಿ, ಚಂದ್ರ ಚಕೋರಿಯಲ್ಲಿ ಕ್ಯಾಸೆಟ್ ಅಲ್ಲಿ ಎಲ್ಲ ಪಾತ್ರಗಳನ್ನು ನೀಲ್ಕೋಡ್ ಅವರು ಮಾಡ್ತಾ ಇದ್ರು.
ಹಾ ಹಾ. ಹಾ.
ಹಾಗಾಗಿ ಅವರ ಪಾತ್ರಗಳು ಮತ್ತೆ ಅಭಿನಯಗಳು ನನಗೆ ಬಹಳ ಹಿಡ್ಸಿತ್ತು ಮತ್ತೆ ಅವರಾಗೆ ನಾನು ಮಾಡ್ಬೇಕು ಅಂತ ಮನಸ್ಸಿನಲ್ಲಿ ಆಸೆ ಮೂಡಿತ್ತು. ಹಾಗಾಗಿ ಕ್ಯಾಸೆಟ್ ಅಲ್ಲಿ ಅವರ ವಿಡಿಯೋಗಳನ್ನು ನೋಡ್ತಾ ನಾನು ಅದೇ ರೀತಿ ಕುಣಿತಾ ಇದ್ದೆ, ಅದ್ರ ಅಭ್ಯಾಸ ಮಾಡ್ತಾ ಶಂಕರ್ ಹೆಗಡೆ ಅವರನ್ನು ಮಾನಸ ಗುರುವಾಗಿ ನಾನು ಸ್ವೀಕಾರ ಮಾಡಿದೆ.
ನೀಲ್ಕೋಡ್ ಶಂಕರ್ ಹೆಗಡೆಯವರ ಪ್ರಭಾವ ತುಂಬಾ ಇದೆ. ಓಕೆ.
ಅದರ ನಂತರ ನಾನು ಮತ್ತೆ SLC PUC ಆದ ನಂತರ ನಾನು ನಮ್ಮ ಬೈಕಾಡಿಯಲ್ಲಿ ಯಕ್ಷಗಾನ ಕೇಂದ್ರ ಉಂಟು, ನಮ್ದು ಕ್ಲಾಸ್ ನಡೀತಾ ಇತ್ತು.
ಹಾ.
ನಾಗಲಿಂಗೇಶ್ವರ ಯಕ್ಷಗಾನ ಸಂಘ ಅಂತ ಇತ್ತು.
ಹಾ.
ರಾಘವೇಂದ್ರ ನಾಯಕ್ ಕರಂಬಳ್ಳಿ ಅಂತ ಅವರು ಯಕ್ಷಗಾನ ಮಾಸ್ಟರ್ ಆಗಿ ಬರ್ತಿದ್ರು.
ಹಾ.
ಅವ್ರ ಹತ್ರ ನಾನು ಸ್ವಲ್ಪ ಬೇಸಿಕ್ ಅನ್ನು ಸಣ್ಣ ಪುಟ್ಟ ಹೆಜ್ಜೆಗಳನ್ನೆಲ್ಲ ಕಲ್ತೆ.
ಹಾ.
ಹಾಗಂತ ಅದಕ್ಕಿಂತ ಮೊದಲು ಸಲ ರಜೆ ಇದ್ದಾಗೆಲ್ಲ ಮೇಳಕ್ಕೆ ವೇಷ ಮಾಡ್ಲಿಕ್ಕೆಲ್ಲ ನನ್ನ ಹವ್ಯಾಸಕ್ಕಾಗಿ ನಾನು ಹೋಗ್ತಾ ಇದ್ದೆ.
ಹಾಗೆ.
ಹಾಗಾಗಿ ಸ್ವಲ್ಪ ಕ್ಯಾಸೆಟ್ ನೋಡಿ ಕಲ್ತದ್ದು. ಮೊದಲ ಯಕ್ಷಗಾನ ಗುರು ನನಗೆ ಕ್ಯಾಸೆಟ್ ಅಂತ ಹೇಳ್ಬೋದು.
ಹಾಗೆ.
ಎರಡನೇ ಮಾನಸ ಗುರುಗಳು ನೀಲ್ಕೋಡ್ ಶಂಕರ್ ಹೆಗ್ಡೆ ಅವರ ಒಂದು ಅಭಿನಯ ನಾಟ್ಯವನ್ನು ನೋಡ್ತಾ ನಾನು ಅದನ್ನ ತಯಾರಿ ಮಾಡ್ತಿದ್ರಿಂದ ಅವರು ಒಂದು ಗುರು ಆಗಿದ್ದಾರೆ.
ಶಂಕರ ಹೆಗಡೆ. ಹಾ.
ಅದಕ್ಕಿಂತ ಮೊದಲು ಚಿಕ್ಕಂದಿನಿಂದ ನಾನು ಮಾವನ ಜೊತೆಯಲ್ಲಿ ಯಕ್ಷಗಾನ ನೋಡ್ಲಿಕ್ಕೆ ಹೋಗ್ತಿರೋದ್ರಿಂದ ನನಗೆ ಮಾವನು ಗುರು.
ಹಾ.
ಮತ್ತೆ ಯಕ್ಷಗಾನ ನಾನು ಇಲ್ಲಿಯವರೆಗೆ, ಅದಾದ್ಮೇಲೆ ನಾನು ಸ್ವಲ್ಪ ಮತ್ತೆ KG road Tenkabettu Uppur ಅಂತ ವಿನಾಯಕ ಯಕ್ಷಗಾನ ಸಂಘ ಅಂತ ಇತ್ತು, ಅಲ್ಲಿ ನಾನು ಹೋಗ್ತಾ ಇದ್ದೆ.
ಹಾ. ಹಾ.
ಯಕ್ಷಗಾನ ಅಂದ್ರೆ ಹವ್ಯಾಸದಲ್ಲಿ ಎಲ್ಲಿ ಅವಕಾಶ ಸಿಕ್ತು ನಾನು ಅಲ್ಲಿ ಹೋಗ್ತಾ ಇದ್ದೆ, ಕಲೀಲಿಕ್ಕೂ ಆಗ್ತದೆ ಸ್ವಲ್ಪ ವೇಷಕ್ಕೂ. ಯಾಕಂತ ಹೇಳಿದ್ರೆ ನನ್ನ SLC ಆದ ನಂತರದ ವಯಸ್ಸು ಏನಂತ ಹೇಳಿದ್ರೆ ಸ್ವಲ್ಪ ನಾವು ಸ್ವತಂತ್ರವಾಗಿ ಹೋಗ್ಲಿಕ್ಕೆ ನಮ್ಮ ಮನಸ್ಸು ಒಪ್ಪುತ್ತದೆ, ದೇಹವು ಒಪ್ಪುತ್ತದೆ. SLC ಒಳಗೆ ಏನಂತ ಹೇಳಿದ್ರೆ ಮನೆಯಲ್ಲಿ ಸ್ವಲ್ಪ ಬೇಡ ಬೇಡ ಮಗ ಬೇಡ ಮಗ ಅಂತ ಇರೋದ್ರಿಂದ ನಮಗೂ ಭಯ ಆಗ್ತಿತ್ತು, ಅಯ್ಯೋ ಬೇಡ ಅಂತ ಹೇಳ್ತಾ ಇದ್ದಾರೆ. ಇದಾದ್ರೆ ಹಾಗಲ್ಲ, ಸ್ವಲ್ಪ ಹುಚ್ಚು ಹೆಚ್ಚಾದ್ರಿಂದ ಅದಕ್ಕೆ ಪೂರಕವಾಗಿ ದೇಹವು ಒಗ್ಗಿಕೊಂಡದ್ರಿಂದ PUC ನಂತರ ಸ್ವಲ್ಪ ನಾನು ಸ್ವತಂತ್ರವಾಗಿ ಹೊರಗಡೆ ಎಲ್ಲ ವೇಷ ಮಾಡ್ಲಿಕ್ಕೆ ಹೋಗ್ದೆ. ಮನೇಲಿ ನಾನೇ ಒತ್ತಾಯ ಮಾಡ್ತಿದ್ದೆ, ಇರ್ಲಿ ಹೋಗಿ ಬರ್ತೇನೆ, ನಾನು ಮೇಳಕ್ ಹೋಗುದಿಲ್ಲ, ಒಂದು ಕಲಿತೇನೆ ಅಂತ ಹೇಳಿ ನನ್ನ ಒತ್ತಡಕ್ಕೆ ಮಣಿದವರು ಒಂಚೂರು ಹೋಗಂತ ಹೇಳ್ತಾ ಇದ್ರು ಮನೆ.
ಹಾ. ಮನೆಯವರ ಒಪ್ಪಿಗೆ ಸಿಕ್ತು.
ಹೌದು, ಹಾಗಾಗಿ ಸಂಘ ಸಂಸ್ಥೆಗಳಿಗೆ ನನ್ಗೆ ಹೋಗುವುದಕ್ಕೆ ಅವಕಾಶ ಸಿಕ್ತು. ಇದರಲ್ಲಿ ಎರಡು ಸಂಘ ಸಂಸ್ಥೆಗಳನ್ನ ನಾನು ಹೇಳ್ಕೊಳ್ಳೇಬೇಕು. ಈಗ ಗುರುಗಳು ಯಾರು ಅಂತ ಕೇಳಿದ್ರೆ ಇವರೆಲ್ಲ ನಾನು ಗುರುಸ್ಥಾನದಲ್ಲಿಟ್ಟು ಪೂಜಿಸ್ತೇನೆ. ನಾನು ಯಕ್ಷಗಾನವನ್ನು ಯಾರಿಂದ ಕಲಿತಾ ಇದ್ದೇನೋ, ಯಾರು ನನಗೆ ಒಂದು ಸಣ್ಣ ವಿಷಯವನ್ನು ಹೇಳಿಕೊಟ್ಟಿದ್ದಾರೋ ನನಗೆ ಅವರು ಗುರು ಅಂತ ನಾನು ಅವರನ್ನು ಪೂಜಿಸ್ತೇನೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ಬೆಳೆದ ನಂತರ ಆ ಬೆಳೆಯುವವರೆಗೆ ಇದ್ದಂತ ಪೂರಕ ಅಂಶಗಳು, ವ್ಯಕ್ತಿಗಳನ್ನು ನಾವು ಯಾವತ್ತೂ ಮರಿಬಾರ್ದು. ಅದು ಮರೆತ್ರೆ ನಮ್ಮ ಬೆಳವಣಿಗೆಗೂ ತೊಂದ್ರೆ, ಯಕ್ಷಮಾತೆಯ ಅನುಗ್ರಹವು ನಮಗಾಗುದಿಲ್ಲ ಎನ್ನುವುದೊಂದು ನನ್ನ ಅನಿಸಿಕೆ. ನನಗೆ ಅದನ್ನ ನಾನು ಯಾವತ್ತೂ ಮರೆಯುವುದಿಲ್ಲ. ನನ್ನ ಜೀವನದಲ್ಲಿಯೂ ಹಾಗೆ, ನಾನು ಮೊದಲಿನಿಂದ ನನಗೆ ಯಾರು ಉಪಕಾರ ಮಾಡಿದಾರೋ ಅವರನ್ನು ಮರೆಯುವುದಿಲ್ಲ. ಅದು ಯಕ್ಷಗಾನದಲ್ಲಿಯೂ ಕೂಡ ಹಾಗೆ. ಆ ಒಂದು ಉದ್ದೇಶ ಇಟ್ಟಿದ್ರಿಂದ ಇದನ್ನೆಲ್ಲ ಹೇಳ್ಬೇಕಾಗ್ತದೆ. ಅದೇ PUC ಹೋಗುವಾಗ ನಾನು ಸಂಘ ಸಂಸ್ಥೆಗಳಿಗೆ ಹೋಗ್ತಾ ಇದ್ದೇನೆ. ಎರಡು ಸಂಘ ಸಂಸ್ಥೆಗಳ ಹೆಸರನ್ನು ಹೇಳ್ತೇನೆ ನಾನು. ಒಂದು ವಿನಾಯಕ ಯಕ್ಷಗಾನ ಸಂಘ ತೆಂಕಬೆಟ್ಟು ಉಪ್ಪೂರು, ಅಲ್ಲಿ ಕರ್ಜೆ ಶ್ರೀಧರ್ ಹೆಬ್ಬಾರ್ ಅಂತ ಹೇಳಿ ಮಾಸ್ಟರ್ ಗುರುಗಳಾಗಿ ಬರ್ತಾ ಇದ್ರು. ಮತ್ತೆ ನಾಗಲಿಂಗೇಶ್ವರ ಯಕ್ಷಗಾನ ಬಳಗ ಹೇರೂರು, ಅಲ್ಲಿ ರಾಘವೇಂದ್ರ ನಾಯಕ ಕರಂಬಳ್ಳಿ. ಇವರಿಬ್ಬರು ಕೂಡ ನನಗೆ ಯಕ್ಷಗಾನದ ಪ್ರಾಥಮಿಕ ಹೆಜ್ಜೆಗಳನ್ನು PUC ನಂತರ ಹೇಳಿ ಕೊಟ್ಟಿದ್ರು. ಅದ್ರ ಮೊದಲು ನಾನು ಕ್ಯಾಸೆಟ್ ನೋಡ್ಕೊಂಡು ಸ್ವಲ್ಪ ಸ್ಟಡಿ ಆಗಿದ್ದೆ. ಇವ್ರು ಹೇಳಿಕೊಟ್ಟದ್ದು ಸ್ವಲ್ಪ ನೆಟ್ಟ ಗಿಡಕ್ಕೆ ಹೇಗೆ ನೀರ್ ಹಾಕಿದ್ರೆ ಸ್ವಲ್ಪ ಬಲ ಬರ್ತದೋ ಆ ರೀತಿ ಬಲ ಕೊಡುವುದಕ್ಕೆ ಇವರೆಲ್ಲ ಗುರುಸ್ಥಾನದಲ್ಲಿದ್ದು ಕಾರಣರಾದರು.
ಪೋಷಕ.
ಅವರಿಗೆಲ್ಲರಿಗೂ ನಾನು ನಮಸ್ಕಾರವನ್ನು ತಿಳಿಸ್ತೇನೆ.
ಹಾಗೆ ತಾವು ಪ್ರಥಮವಾಗಿ ಸೇರಿದ್ದು ಯಾವ ಮೇಳಕ್ಕೆ?
ನಾನು ಕಾಲೇಜಿಗೆ ಹೋಗ್ತಾ ಇರುವಾಗ ಮೇಳಕ್ಕೆಲ್ಲ ವೇಷಕ್ಕೆ ಹೋಗ್ತಾ ಇದ್ದೇನೆ. ಹಾಲಾಡಿ ಮೇಳಕ್ಕೆ ಹೋಗ್ತಾ ಇದ್ದೆ. ಆಗ ಕಿಶನ್ ಹೆಗಡೆ ಅವರ ಒಂದು ಯಜಮಾನಿಕೆಯಲ್ಲಿ ಹಾಲಾಡಿ ಮೇಳ ಇತ್ತು. ಹಾಲಾಡಿ ಮೇಳಕ್ಕೆ ಹೋಗ್ತಾ ಇದ್ದೆ. ಆಮೇಲೆ ಕಮಲಶಿಲ ಮೇಳಕ್ಕೆ ಹೋದೆ. ನಾರಾಯಣ ಶೆಟ್ರು ಅಂತ ಹೇಳಿ ಕಮಲಶಿಲ ಮೇಳದ ಮ್ಯಾನೇಜರ್ ಆಗಿದ್ದರು ಅವರು. ನಾನು ಕಾಲೇಜಲ್ಲಿ ಹೀಗೆ ಬೇರೆ ಮೇಳದಲ್ಲಿ ವೇಷ ಮಾಡೋದನ್ನು ನೋಡಿ, ಸುಧೀರ ಬಾ, ನೀನು ನಮ್ಮಲ್ಲಿ ಒಬ್ರು ಕೊರತೆ ಇದ್ದಾರೆ, ನೀನು ಬಾ ಅಂತ ಹೇಳಿದ್ರು. ನಾನು ಡಿಗ್ರಿ ಆದ ಎಕ್ಸಾಮ್ ಆದ ನಂತರದ 2 ತಿಂಗಳ ರಜಾ, ಏಪ್ರಿಲ್ ಎಂಡ್ ಮೇ, ಅವರದ್ದು ಮೇ ಎಂಡ್ವರೆಗೆ ಮೇಳ ನಡೀತಿರುವುದ್ರಿಂದ ನಾನು ಏಪ್ರಿಲ್ ಮೇಗೆ ಕಮಲಶಿಲೆ ಮೇಳಕ್ಕೂ ಸಹ ನಾವು ವೇಷಕ್ಕೆ ಹೋದೆ. ಹಾಲಾಡಿ ಮೇಳ, ಕಮಲಶಿಲೆ ಮೇಳ, ಹೀಗೆ ಎಲ್ಲ ಗೋಳಿಗರಡಿ ಮೇಳಕ್ಕೆಲ್ಲ ಹೀಗೆ ಹವ್ಯಾಸದಿಂದ ಒಂದು ವೇಷಕ್ಕೆ ಹೋಗ್ತಾ ಇದ್ದೆ. ಅದು ನನ್ನ ಹವ್ಯಾಸದಲ್ಲಿ ನಾನು ಯಕ್ಷಗಾನವನ್ನು ಹೋಗ್ತಾ ಇದ್ದ ಮೇಳಗಳು. ಹಾಗಂತ ಇದನ್ನು ವೃತ್ತಿ ಅಂತ ಸ್ವೀಕರಿಸಿದಾಗ ನಾನು ನೀಲಾವರ ಮೇಳಕ್ಕೆ ಪ್ರಥಮವಾಗಿ ನಾನು ಹೋದದ್ದು.
ನೀಲಾವರ ಮೇಳ.
ನೀಲಾವರ ಮೇಳಕ್ಕೆ ಪ್ರಥಮವಾಗಿ ಹೋದದ್ದು. ಅಲ್ಲಿ ಧಾರೇಶ್ವರ ಅವರ ಒಂದು ಯಜಮಾನಿಕೆಯ ಮೇಳವಾಗಿತ್ತದು. ಅವರು ನಡೆಸ್ಲಿಕ್ಕೆ ಶನೀಶ್ವರ ದೇವಸ್ಥಾನದ ಇವರು ಮುಖ್ಯಸ್ಥರಾದಂತಹ ಅಶೋಕ್ ಶೆಟ್ರು ನೀಲಾವರ ಮೇಳವನ್ನು ತಗೊಂಡಿದ್ರು.
ನೀಲಾವರ ಮೇಳ. ಹಾ.
ಅದನ್ನು ನಡೆಸ್ಲಿಕ್ಕೆ ಧಾರೇಶ್ವರ ಭಾಗವತರಿಗೆ ನಿಮ್ಮ ಮುಂದಾಳತ್ವದಲ್ಲಿ ಮಾಡಿ ಅಂತ ಹೇಳಿದ್ರು. ಅವರು ನೀಲಾವರ ಮೇಳ ಮಾಡ್ಲಿಕ್ಕೂ ನಂದು ಎಜುಕೇಶನ್ ಡಿಗ್ರಿ ಕಂಪ್ಲೀಟ್ ಆಗ್ಲಿಕ್ಕೂ ಸರಿಯಾಗಿತ್ತು. ನಾನು ಮುಂದೇನಾದ್ರೂ ಉದ್ಯೋಗ ಬೇಕಲ್ಲ, ಉದ್ಯೋಗ ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರುವಾಗ ಧಾರೇಶ್ವರ ಭಾಗವತರು ಹೇಳಿದ್ರು, ಸುಧೀರ ನೀನು ಬರ್ಬೋದಲ್ಲ, ನೀನು ನೀಲಾವರ ಮೇಳ ನಾನು ಮಾಡ್ಲಿಕ್ಕೆ ಹೇಳಿದ್ದಾರೆ, ನನಗೊಂದು ಅವಕಾಶ ಸಿಕ್ಕಿದೆ, ನೀನು ಒಂದು ಫ್ರೀ ಇದ್ರೆ ಬರ್ಬೋದಲ್ಲ, ಒಂದು ತಿರುಗಾಟ ಮಾಡು ಅಂತ ಹೇಳಿದ್ರು. ಮತ್ತೆ ಅವರ ಒಂದು ಹೇಳಿದ್ರು ಅಂತ ಹೇಳಿ ಒಂದು ಒಪ್ಪಿ ನಾನು ನೀಲಾವರ ಮೇಳದಲ್ಲಿ, ಹೌದೌದು, ನೀಲಾವರ ಮೇಳ ಪ್ರಥಮವಾಗಿ ನಾನು ಆದ್ರೆ ಆ ಮೇಳ ನಡೆದದ್ದು 3 ತಿಂಗಳು ಮಾತ್ರ, ಹಾಗಾದ್ರೆ ಪೂರ್ಣ ತಿರುಗಾಟ ಆಗ್ಲಿಲ್ಲ.
ಹಿರಿಯ ಭಾಗವತರವರು. ಹ್ಮ್ ಹ್ಮ್ ಹ್ಮ್.
ನೀಲಾವರ ಮೇಳ ಪ್ರಥಮ.
ಆ ನಂತರದಲ್ಲಿ
ಆ ನಂತರದಲ್ಲಿ ಹಟ್ಟಿಯಂಗಡಿ ಮೇಳ ಸತತ 5 ವರ್ಷಗಳ ಕಾಲ ನಾನು ವೃತ್ತಿಯಾಗಿ ಸ್ವೀಕರಿಸಿದೆ.
ಹಟ್ಟಿ ಅಂಗಡಿ,
ಹೌದು, ಅದು ಪೂರ್ಣಕಾಲಿಕವಾಗಿ ಮೇಳ ಇತ್ತು. ರಂಜಿತ್ ಕುಮಾರ್ ಶೆಟ್ರು ಅವರು ಯಜಮಾನರು, ಅವರ ಒಂದು ಯಜಮಾನಿಕೆಯಲ್ಲಿ 5 ವರ್ಷ ತಿರುಗಾಟ ಮಾಡಿದೆ. 5 ವರ್ಷ ಮುಗಿಸಿ ಮತ್ತೆ 5 ವರ್ಷ ಈಗ ಪೆರ್ಡೂರು ಮೇಳದಲ್ಲಿ ಕರುಣಾಕರ್ ಶೆಟ್ಟರವರ ಯಜಮಾನಿಕೆಯಲ್ಲಿ ನಾನು 5 ವರ್ಷ ತಿರುಗಾಟವನ್ನು ಮುಗಿಸಿದೆ.
ಪೆರ್ಡೂರು ಮೇಳ.
ಈಗ ನೆಕ್ಸ್ಟ್ ಮುಂದಿನ ತಿರುಗಾಟ ಹಾಲಾಡಿ ಮೇಳವನ್ನು, ಅದು ಕರುಣಾಕರ್ ಶೆಟ್ಟರವರ ಯಜಮಾನಿಕೆಯ ಮೇಳವೇ, ಹಾಗಾಗಿ ಹಾಲಾಡಿಯಲ್ಲಿ ಮುಂದುವರಿಸಬೇಕು ಅಂತ ನನ್ನ ಯೋಚನೆ.
ಹಾ, ಮುಂದಿನ ತಿರುಗಾಟ ಹಾಲಾಡಿ ಮೇಳದಲ್ಲಿ ತಮ್ಮದು.
ಅದಕ್ಕೆ ಹೌದು ಅಂತ ಒಂದು ಯೋಚನೆ.
ನಾವು ನಿಮ್ಮ ಸ್ತ್ರೀವೇಷವನ್ನು ನೋಡಿದ್ದೇವೆ.
ಹಾ.
ಸಮಸ್ತ ಯಕ್ಷಾಭಿಮಾನಿಗಳು ಸಹ ತಮ್ಮ ಸ್ತ್ರೀವೇಷವನ್ನು ಕಂಡು ಖುಷಿ ಪಟ್ಟಿದ್ದಾರೆ. ಸ್ತ್ರೀ ಪಾತ್ರಧಾರಿಯಾಗಿ ನೀವು ಯಾವ ಪಾತ್ರವನ್ನು ಕೊಟ್ಟರೂ ನಿರ್ವಹಿಸ್ತೀರಿ, ಅದು ಹೇಗೆ?
ಅದು ನನಗೆ ಒಂದು ದೇವರ ಅನುಗ್ರಹವು ಅಂತ ಹೇಳ್ಬೋದು, ಒಂದು ಗುರು ಹಿರಿಯರ ಅನುಗ್ರಹ ಇರ್ಬೋದು, ಇಲ್ಲಿದ್ರೆ ಸಾಧ್ಯ ಇರ್ಲಿಕ್ಕಿಲ್ಲ. ನನ್ನ ಯೋಗ ಅಂತ ಹೇಳಿದ್ರೆ ನನಗೆ ಹೀಗೆ ಹವ್ಯಾಸಿಯಾಗಿ ನಾನು ಕಾಲೇಜಿಗೆ ಹೋಗ್ತಾ ಇರುವಾಗ ವೇಷ ಮಾಡ್ತಾ ಇದ್ದೆ ಅಂತ ಹೇಳಿದ್ನಲ್ಲ, ಆಗ ಹವ್ಯಾಸಿ ಸಟ್ಟುಗಳೆಲ್ಲ ಉತ್ತರ ಕನ್ನಡದಲ್ಲಿ ಸಟ್ಟುಗಳಾಗ್ತದೆ. ಕೊಂಡತ್ಕುಳಿಯವರ ಸಟ್ಟು, ಹೀಗೆ ಮಹಮ್ಮದ್ ಗೌಸ್ ಕಾವರಾಡಿ ಅಂತ ಅವರ ಮಳೆಗಾಲದ ಸೆಟ್ಗಳೆಲ್ಲ ಇತ್ತು. ನನಗೆ ಅದಕ್ಕೆಲ್ಲ ಅವಕಾಶಗಳು ಸಿಕ್ಕಿತ್ತಾದ್ರಿಂದ ನನಗೆ ಹಿರಿಯ ಕಲಾವಿದರ ಒಡನಾಟ ಆಯ್ತು. ಆ ನೀಲವರ ಮೇಳ ಧಾರೇಶ್ವರ ಭಾಗವತರದ್ದು ಅಂತ ಹೇಳಿದ್ನಲ್ಲ, ಆಗ ಆ ನೀಲವರ ಮೇಳಕ್ಕೆ ಹಿರಿಯ ಕಲಾವಿದರ ತುಂಬಾ ಜನ, ಕೊಂಡತ್ಕುಳಿಯವರು ನನಗೆ ಪರಿಚಯ ಆದ, ಕೊಂಡತ್ಕುಳಿ ರಾಮಚಂದ್ರ ಹೆಗಡೆ ಅವರು ಪರಿಚಯ ಆದದ್ದು ನನಗೆ ನೀಲವರ ಮೇಳದಲ್ಲಿ.
ನೀಲಾವರ
ತೋಟಿ ಮನೆಯವರು ಗಣಪತಿ ಹೆಗಡೆ ಅವರು ಪರಿಚಯ ಆದದ್ದು, ಮತ್ತೆ ಗೋಡೆ ನಾರಾಯಣ ಹೆಗಡೆ ಅವರು, ಸುಬ್ರಹ್ಮಣ್ಯ ಚಿಟ್ಟಾಣಿಯವರು, ಅವರು ಕರೆಸ್ತಾ ಇದ್ರು ವೇಷಕ್ಕೆ.
ಗಣಪತಿ ಹೆಗಡೆ, ನಾರಾಯಣ, ಎಲ್ಲ ಅತಿರಥ ಮಹಾರಥ ಕಲಾವಿದರವರು,
ಆಗ ನನಗೇನಾಯ್ತು, ಅವರ ಜೊತೆಯಲ್ಲಿ ಪಾತ್ರ ಮಾಡುವುದ್ರಿಂದ ನನಗೆ ಒಂದು ಪ್ರಸಂಗದ ನಡೆಗಳ ಸೂಕ್ಷ್ಮತೆಗಳು ನನಗೆ ಅರಿವಾಯಿತು. ಮತ್ತೆ ಕಾಲೇಜಿಗೆ ಹೋಗ್ತಾ ಇರುವಾಗ ನಾನು ನೀಲಾವರ ಮೇಳಕ್ಕೆ ನಾನು ಹೀಗೆ ವೇಷಕ್ಕೆಲ್ಲ ಹೋಗ್ತಾ ಇದ್ದೆ. ವೇಷಕ್ಕೆ ಹೋಗುವಾಗ ಅಲ್ಲಿ MK Ramesh ಆಚಾರ್ಯರು ಇದ್ರು, ಹಿರಿಯ ಕಲಾವಿದರು, ಶ್ರೀವೇಷಧಾರಿ.
ಸ್ತ್ರೀ ವೇಷಧಾರಿ.
ಅವರಿಂದ ನನಗೆ ತುಂಬಾ ಉಪಕಾರ ಆಗಿದೆ. ನನಗೆ ಆವಾಗ್ಲೇ ಎಲ್ಲ ಪಾತ್ರಗಳ ಬಗ್ಗೆ ಎಲ್ಲ ಸುಧೀರ ಹಾಗೆ ಮಾಡ್ಬೇಕು ಹೀಗೆ ಮಾಡ್ಬೇಕು, ಅದು ನನಗೂ ಗೊತ್ತಿರ್ಲಿಲ್ಲ, ಹಾಗೆ ಏನು ಸಹ ಗೊತ್ತಿರ್ಲಿಲ್ಲ. ಆಗ ನನಗೊಂದು ಮಾರ್ಗದರ್ಶನವನ್ನು ಮಾಡಿದವರು MK Ramesh ಆಚಾರ್ಯರು. ಆಮೇಲೆ ನೀಲಾವರ ಮೇಳದಲ್ಲಿ ಹಿರಿಯ ಕಲಾವಿದರ ಒಡನಾಟ ಎನ್ನುವಂಥದ್ದು ನನಗೆ ಒಂದು ವರ ಆಯಿತು. ಒಂದು ಹೋಗ್ತಾ ಹೋಗ್ತಾ ಒಂದು ಮೊಸರಿನ ಬಾಂಧವ್ಯ ಸಿಕ್ಕಿದ ಹಾಗೆ ನನಗೆ ಆ ಹಿರಿಯ ಒಡನಾಟ ಅನ್ನುವಂಥದ್ದು ನನ್ನ ಯಕ್ಷಗಾನದ ಬೆಳವಣಿಗೆಗೆ ಒಂದು ಪೂರಕವಾಗಿ ಇದಾಯಿತು. ಹಾಗೆ ಹೆಚ್ಚಿನ ಪಾತ್ರಗಳನ್ನೆಲ್ಲ ಮಾಡ್ತಾ ಬಂದೆ, ಅದು ಒಂದು ಪ್ಲಸ್ ಆಯ್ತು, ನನಗೆ ಅನುಕೂಲವಾಯಿತು.
ಹಾಗೆ
ಅದಾದ ಮೇಲೆ ಹೀಗೆ ಯಾವುದು ಹಟ್ಟಿಯಂಗಡಿ ಮೇಳದಲ್ಲಿ ಹೊಸ ಪಾತ್ರಗಳು ಬರ್ತಾ ಇದ್ರೆ ನಾನು ಹಿರಿಯ ಕಲಾವಿದರ ಸ್ತ್ರೀವೇಷಧಾರಿಯರಲ್ಲಿ ಕೇಳ್ತಾ ಇದ್ದೆ. ನನಗೆ ಹೊಳೆಕೊಪ್ಪ ಜಯಾನಂದ ಅಂತ ಅವರಿಗೆ ಮಂದರ್ತಿ ಮೇಳದಲ್ಲಿ ಇದ್ದಾರೆ, ಅವರನ್ನೆಲ್ಲ ನೆನಪಿಸ್ಕೊಳ್ಬೇಕು. ನಾನು ಆಗ ಕಾಲೇಜಿಗೆ ಹೋಗುವಾಗ, ಹಾಲಾಡಿ ಮೇಳಕ್ಕೆ ಹೋಗುವಾಗ ಅವರು ಸ್ತ್ರೀವೇಷಧಾರಿಯಾಗಿದ್ರು, ಅಲ್ಲಿಂದ ನಮ್ಮ ಒಂದು ಪರಿಚಯ. ಅವರು ಹಾಗೆ ಆ ಪಾತ್ರಗಳ ಬಗ್ಗೆ ನಾನು ಕೇಳಿದ್ರು ಪ್ರೀತಿಯಿಂದ ಹೇಳ್ತಾ ಇದ್ರು. ಕೊಂಡತ್ಕುಳಿ ಅವರು ಸಹ ನನಗೆ ಹೇಳಿಕೊಡ್ತಾ ಇದ್ರು. MK Ramesh Achar ಅವರು, ನನ್ನ ಹೆಚ್ಚಿನ ಪಾತ್ರಗಳು MK Ramesh Achar ಅವರು ಹೊಳೆಕೊಪ್ಪ ಜಯಣ್ಣನಲ್ಲಿ ನಾನು ಇದ್ ಮಾಡ್ತಾ ಇದ್ದೆ. ಹೀಗೆ ಪಾತ್ರಗಳನ್ನ ನಾನು ಕಲಿತಾ ಇರುವುದ್ರಿಂದ ನನಗೆ ಸ್ಟಡಿ ಆದ್ರಿಂದ ನನಗೆ ಪಾತ್ರಗಳು ಬಂದಾಗ ಸ್ವಲ್ಪ ಮಾಡಬಹುದು ಅಂತ ನನಗೆ ಅನಿಸಿತು. ಹಾಗಾಗಿ ಅವರೆಲ್ಲ ಕಾರಣ ಆದ್ರಿಂದ ನಾನು ಆ ಪಾತ್ರಗಳನ್ನು ಮಾಡ್ತಾ ಇದ್ದೇನೆ ಅಂತ ನಾನು ಹೇಳ್ತೇನೆ. ನನ್ನದ್ದು ಅಂತೇನಿಲ್ಲ, ಅವರ ಒಂದು ಆಶೀರ್ವಾದ, ಗುರು ಹಿರಿಯರ ಅನುಗ್ರಹದಿಂದ ನಾನು ನಡೆಸ್ಕೊಂಡು ಹೋಗ್ತಾ ಇದ್ದೇನೆ.
ಹಾವಭಾವದಲ್ಲಾಗ್ಲಿ, ಸಂಭಾಷಣೆಯಲ್ಲಾಗ್ಲಿ, ನರ್ತನದಲ್ಲಾಗ್ಲಿ ನೀವು ಒಂದು ಪರಿಪೂರ್ಣತೆಯನ್ನ ಸಾಧಿಸಿದ್ದೀರಿ. ಈ ಒಂದು ಪರಿಪೂರ್ಣತೆ ಸಾಧಿಸಬೇಕಾದ್ರೆ ಒಬ್ಬ ಕಲಾವಿದನಲ್ಲಿರಬೇಕಾದ ಹಂಬಲಗಳು ಯಾವುವು?
ಪರಿಪೂರ್ಣತೆಯನ್ನು ನಾನು ಸಾಧಿಸಿದ್ದೇನೆ ಎನ್ನುವುದಕ್ಕಿಂತ ಸಾಧಿಸುವಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇನೆ ಎನ್ನುವಂತ, ಸಾಧಿಸ್ಲಿಕ್ಕೆ ಇನ್ನೂ ತುಂಬಾ ಉಂಟು, ನಾನು ಹೊಸ ಕಲಿತಾ ಇರುವುದಷ್ಟೇ.
ತುಂಬಾ
ಯಕ್ಷಗಾನ ಅನ್ನುವಂಥದ್ದು ದೊಡ್ಡ ದೊಡ್ಡ ಸಾಗರ ಇದ್ದಾಗ ನಮ್ಗೆ ಅದರಲ್ಲಿ ಈಜುವುದಕ್ಕೆ ನಾವು ಪ್ರಯತ್ನ ಮಾಡ್ಬೇಕು ಬಿಟ್ರೆ ಅದನ್ನ ನೀರನ್ನು ಬತ್ತಿಸ್ಲಿಕ್ಕೆ ಸಾಧ್ಯ ಇಲ್ಲ.
ನಿಜ ನಿಜ.
ಹಾಗಾಗಿ
ಮೃತ್ಯುಮಾಲಿನಿ ತನುಜಯ ಚಿತ್ತಜನ ಸತಿ ನಾಗಕನ್ನಿಗೆ, ಚಿತ್ತಜನ ಸತಿ ನಾಗಕನ್ನಿಗೆ.
ಈಗ ಒಂದು ಪಾತ್ರದಲ್ಲಿ ನಾವು ಹಾವಭಾವಗಳು ಅಥವಾ ಪಾತ್ರ ಒಂದು ಪರಿಪೂರ್ಣವಾಗಿ ಎದುರು ಕೂತಂತ ಪ್ರೇಕ್ಷಕನ ಮನಸ್ಸಿಗೆ ಮುಟ್ಟಬೇಕು ಅಂತಾದ್ರೆ ಮೊದಲು ನಾವು ಆ ಪಾತ್ರವಾಗಿರ್ಬೇಕು. ಈಗ ನನಗೆ ಯಾವುದೋ ಒಂದು ಮೋಹಿನಿಯ ಪಾತ್ರವನ್ನು ಕೊಡ್ತಾರೆ, ಭಸ್ಮಾಸುರ ಮೋಹಿನಿಯ ಪಾತ್ರದ ಪರಕಾಯ ಪ್ರವೇಶ ಅಂತ.
ಪರಕಾಯ ಪ್ರವೇಶ.
ಈಗ ಮೋಹಿನಿ ಪಾತ್ರವನ್ನು ಕೊಡ್ತಾರೆ. ಮೋಹಿನಿ ಪಾತ್ರ ಕೊಡುವಾಗ ನಾನು ಬಣ್ಣ ಮಾಡ್ತಾ ಇರುವಾಗಲೇ ಸ್ವಲ್ಪ ನನ್ನ ಪಾತ್ರದ ಕುರಿತಾಗಿ ಸ್ವಲ್ಪ ಯೋಚನೆ ಮಾಡ್ತಾ ಇರ್ತೇನೆ, ಏನ್ ಮಾಡ್ಬೋದು, ಏನ್ ಹೇಳ್ಬೋದು. ಮತ್ತೆ ಈ ಮೋಹಿನಿ ಪಾತ್ರಗಳು ಅಂತ ಹೇಳಿದ್ರೆ ಶೃಂಗಾರದ ಪಾತ್ರಗಳು. ಅಲ್ಲಿ ನಾನು ಸುಧೀರಾಗಿದ್ರೆ ಅಲ್ಲಿ ಪಾತ್ರವನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಒಂದು ಗಂಡು ಹೆಣ್ಣಿನ ಭಾವಗಳನ್ನು ನಾವಲ್ಲಿ ಹೊರಹಾಕಬೇಕು ಅಂತಾದ್ರೆ ಅಲ್ಲಿ ಅವ ಹೆಣ್ಣಾಗಿ ಇರ್ಬೇಕು ಅಂತ.
ನಿಜ.
ಅಯ್ಯೋ ನನ್ಗೆ ಯಾರು ಆಚೆ ನೋಡಿದವ್ರು ಏನು ಹೇಳ್ತಾರೋ ಅಥವಾ ಏನ್ ತಿಳ್ಕೊಳ್ತಾರೋ ಅಂತ ಎಣಿಸಿದ್ರೆ ಈ ಪಾತ್ರವೇ ಹಾಳಾಗಿ ಹೋಗ್ತದೆ.
ಹ
ಆ ಮನಸ್ಥಿತಿ ಇದ್ದವರು ರಂಗದಲ್ಲಿ ಪಾತ್ರವನ್ನು ಪರಿಪೂರ್ಣವಾಗಿ ನಿರ್ವಹಿಸ್ಲಿಕ್ಕೆ ಕಷ್ಟ ಅಂತ ನನಗನಿಸಿಕೆ. ನಾವು ಪಾತ್ರವಾಗಿದ್ರೆ ಸಾಧ್ಯ ಅಂತ. ಈಗ ಶೃಂಗಾರ ಪಾತ್ರಗಳು ಅಂತ ಹೇಳಿದ್ರೆ ಒಂದು ಭಸ್ಮಾಸುರ ಎದುರಾದಾಗ ಅಥವಾ ಭಸ್ಮಾಸುರ ಈಗ ಮೋಹಿನಿಗೆ ಎದುರಾದಾಗ ಆ ಮೋಹಿನಿಯನ್ನು ಕಂಡು ಭಸ್ಮಾಸುರನಿಗೆ ಏನಾಗ್ತದೆ, ಆ ಏನಾಗಬೇಕು ಅಂತಾದ್ರೆ ಮೋಹಿನಿಯ ಭಾವಗಳು ಹೇಗಿರ್ಬೇಕು, ಅದು ಪೂರಕವಾಗಿರ್ಬೇಕು.
ಹ
ಅದನ್ನ ನಾವು ಹೇಗೆ ಥಿಂಕ್ ಮಾಡ್ತೇವೆ ಅಂತ ಹೇಳಿದ್ರೆ, ಈ ಒಂದು ಗಂಡು ಹೆಣ್ಣನ್ನು ಕಂಡಾಗ, ಪ್ರಥಮವಾಗಿ ಕಂಡಾಗ ಆಕರ್ಷಣೆಗಳಾಗ್ತದೆ.
ಆಕರ್ಷಣೆ,
ಆಕರ್ಷಣೆ ಆಗುವುದಕ್ಕೆ ಹೆಣ್ಣಿನ ರೂಪ ಹೇಗಿರ್ಬೇಕು, ಆ ಹೆಣ್ಣಿನ ಕೆಲವು ಸೂಕ್ಷ್ಮತೆಗಳು ಗಂಡಿಗೆ ರೀಚ್ ಆಗುವಾಗಿರ್ಬೇಕು. ಈ ಕಣ್ಣನ್ನು ಮಿಟುಕಿಸುವುದು, ಹಾವಭಾವಗಳು, ಕಣ್ಣನ್ನು ಮಿಟುಕಿಸುವುದು, ಅವನನ್ನು ನೋಡಿ ಏನೋ ಒಂದು ಬೇಕು ಅನ್ನುವುದನ್ನು ಇವಳ ಮುಖದಿಂದ ಅವನಿಗೆ ತಿಳಿಸುವಂತದ್ದು, ಅದನ್ನು ಕಂಡು ಅದನ್ನು ನಾನು ಅವಳಿಗೆ ನೀಡಬಲ್ಲೆ ಎನ್ನುವುದನ್ನು ಅವ ಪ್ರೆಸೆಂಟ್ ಮಾಡಿದಾಗ ಆಗ ಹಾವಭಾವಗಳು ಒಂದು ಪರಸ್ಪರ ವಿನಿಮಯ ಆಗ್ತದೆ ಆ ಕಡೆ ಈ ಕಡೆ.
ಹಾವಭಾವ, ಆಂಗಿಕ ಅಭಿನಯ.
ಆಗ ಒಂದು ಪಾತ್ರಗಳು ಜನರಿಗೆ ರೀಚ್ ಆಗ್ತದೆ. ನೋಡ ನೋಡ ಅವ ನೋಡು, ಕಣ್ಣು ಇದ್ ಮಾಡೋದು ನೋಡು, ಅದಕ್ಕೆ ಭಸ್ಮಾಸುರ ಹುಬ್ಬೇರಿಸಿ ನೋಡುದು ನೋಡು. ಹೀಗೆ ನಾವು ಆ ಪಾತ್ರವಾಗಿದ್ದಾಗ ಆ ಪಾತ್ರ ನಮ್ಮನ್ನು ಮಾಡಿಸ್ತದೆ ಅಂತ.
ನಿಜ.
ನಾವಾಗಿದ್ದಾಗ ಪಾತ್ರ ನಮ್ಮನ್ನು ಏನ್ ಮಾಡಿಸ್ಲಿಕ್ಕೆ ಆಗುದಿಲ್ಲ.
ಆಗುದು
ರಂಗಸ್ಥಳದಲ್ಲಿ ನಾನೇ ಸುಧೀರ್ ಅಂತೇಳಿ ಹೋಗಿ ಹೀಗೆ ವೇಷ ಮಾಡಿ ಹೀಗೆ ನಿಂತರು ಆ ಇದು ಬರುದಿಲ್ಲ ಅಂತ.
ಬರುವುದಿಲ್ಲ. ಆ ಪಾತ್ರವನ್ನೇ ನೀವಾಗಿರ್ತೀರ,
ನಾವು ನಿಲ್ಬೋದು, ಹೌದು ನಿಲ್ಬೋದು, ಆದ್ರೆ ಮೋಹಿನಿಯಾಗಿ ನಿಂತು ಮಾಡಿದಾಗ ಆಗುದು. ಅದೇ ಮೋಹಿನಿಯಾಗಿ ನಿಂತು ನಾವು ಅಭಿನಯ ಮಾಡಿದಾಗ, ನಾನೇ ಮೋಹಿನಿ ಅಂತ ಎಣಿಸ್ಕೊಂಡು ಹೋದಾಗ ಆ ಪಾತ್ರ ನಮ್ಮನ್ನು ಮಾಡಿಸ್ತದೆ, ಹೀಗೆ ಮಾಡು ಹೀಗೆ ಮಾಡು ಅಂತ. ಹಾಗಾಗಿ ಪಾತ್ರಗಳ ಬಗ್ಗೆ ತಯಾರಿ ಬೇಕು. ಶೃಂಗಾರ ಪಾತ್ರಗಳು ಬಂದಾಗ ಶೃಂಗಾರದ ಕುರಿತಾಗಿ, ಈಗ ಭಸ್ಮಾಸುರ ಮೋಹಿನಿ ಬಂತು, ನಾಳೆಯ ದಿನ ದಕ್ಷಯಜ್ಞ ಬಂತು. ದಕ್ಷಯಜ್ಞ ಬಂದಾಗ ದಾಕ್ಷಾಯಣಿ ಪಾತ್ರಗಳು ಬರ್ತದೆ. ಈಗ ಮೋಹಿನಿ ಮಾಡಿದ ಹಾಗೆ ದಾಕ್ಷಾಯಣಿ ಮಾಡ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ.
ಮೋಹಿನಿ ಶೃಂಗಾರ, ದಾಕ್ಷಾಯಣಿ ಅಂತ ಹೇಳಿದ್ರೆ ಸ್ವಲ್ಪ ಗಂಭೀರ ಪಾತ್ರಗಳು ಅಂತ ಹೇಳಿದ್ರೆ, ಅಂದ್ರೆ ಒಂದು ಮದುವೆಯಾದ ಹೆಂಗಸು ಹೇಗಿರ್ಬೇಕು ನಾವು ಹಾಗೆ ಇರ್ಬೇಕು, ಮದುವೆ ಆಗದೇ ಇರುವ ಹುಡುಗಿ ಹೇಗಿರ್ಬೇಕು ಹಾಗಿರ್ಬೇಕು, ಮದುವೆ ಆಗಿ ಮಕ್ಕಳಾದಂತ ತಾಯಿ ಪಾತ್ರಗಳು, ಈ ಚಿತ್ರಾಂಗದೆ ಅಂತ ಪಾತ್ರಗಳು ಬಂದಾಗ ಹೇಗಿರ್ಬೇಕು, ಈ ಪಾತ್ರಗಳಲ್ಲಿ ಏರಿಳಿತಗಳು ಉಂಟು ಅಂತ.
ಆರ್ಭಟ, ಗಂಭೀರ, ಏರಿಳಿತಗಳು.
ಎಲ್ಲಾ ಪಾತ್ರವನ್ನು ನಾವು ಒಂದೇ ರೀತಿ, ನಾನೀಗ ಈಗ ಶೃಂಗಾರ ಪಾತ್ರಗಳು ಸುಧೀರನ್ ಚೆನ್ನಾಗಿ ಮಾಡ್ತೀವಿ ಅಂತ ಕೆಲವರು ಹೇಳ್ತಾರೆ. ಅಂದ್ರೆ ಹೇಳಿದಾಗ ನನಗಂತ ಎಲ್ಲವನ್ನು ಶೃಂಗಾರ ಮಾಡ್ಲಿಕ್ಕೆ ಆಗುದಿಲ್ಲ.
ಹ ಹ
ನನ್ನ ಈ ವಯಸ್ಸೀಗ ನಂದೀಗ ಯೌವನದ ಪ್ರಾಯ ಅಂತ ಹೇಳಿ ಎಲ್ಲ ಪಾತ್ರವನ್ನು ಯೌವನವಾಗಿ ಪ್ರೆಸೆಂಟ್ ಮಾಡ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ.
ಈ ಗಾಂಭೀರ್ಯ ಬಂದಾಗ, ಈ ಗರತಿ ಪಾತ್ರಗಳು ಬಂದಾಗ ಸ್ವಲ್ಪ ನಾನು ಮನಸ್ಸಿನಲ್ಲಿ ಯೋಚನೆ ಮಾಡ್ತೇನೆ, ಸ್ವಲ್ಪ ಸ್ಟಿಫ್ ಆಗಿರ್ಬೇಕು ಅಂತ. ಅಂದ್ರೆ ಗರತಿಯ ಗಾಂಭೀರ್ಯತೆಯಿಂದಲೇ ಅವಳು ಗರತಿ ಅಂತ ಸೂಚಿಸಿ ಇದ್ ಮಾಡಿದೆ. ಹಾಗಾಗಿ ದಾಕ್ಷಾಯಿಣಿ ಮಾಡುವಾಗ ಸ್ವಲ್ಪ ಸ್ವರದಲ್ಲಿಯೂ ಸ್ವಲ್ಪ ದೃಢತೆ ಇರ್ತದೆ.
ನಿಜ.
ಈ ಶೃಂಗಾರ ಮಾಡಿದಾಗ ಈ ಲಾಲಿತ್ಯದ ಮಾತುಗಳು ಬರುವುದು ಬೇರೆ ಈ ಮೋಹಿನಿಗೆ. ದಾಕ್ಷಾಯಿಣಿ ಮಾಡಿದ್ರೆ ಸ್ವಲ್ಪ ಗಾಂಭೀರ್ಯದ ಮಾತುಗಳು.
ಹಾಗೆ
ಭಸ್ಮಾಸುರನನ್ನು ನೋಡಿದಾಗ ಲಾಲಿತ್ಯವಾಗಿ ರಾಗವಾಗಿ ಮಾತಾಡಿದ ಹಾಗೆ ದಾಕ್ಷಾಯಿಣಿ ಮಾಡಿ ಮಾತಾಡ್ಲಿಕ್ಕಿಲ್ಲ.
ಆಗುದಿಲ್ಲ.
ಬ್ರಾಹ್ಮಣರು ದಾಕ್ಷಾಯಿಣಿಯ ದಕ್ಷಯಜ್ಞದಲ್ಲಿ ದಾಕ್ಷಾಯಿಣಿ ಬ್ರಾಹ್ಮಣರು ಸಂಭಾಷಣೆ ಆಗ್ಲಿ, ದಾಕ್ಷಾಯಿಣಿ ಬ್ರಾಹ್ಮಣರ ಸಂಭಾಷಣೆಯಲ್ಲಿ ಬ್ರಾಹ್ಮಣರಲ್ಲಿ ಇರುವ ಗೌರವವನ್ನು ಅವಳು ಸ್ವರದ ಮೂಲಕ ವ್ಯಕ್ತಪಡಿಸಬೇಕು.
ಹಾ
ಹಾಗಾಗಿ ಈ ಲಾಲಿತ್ಯದ ಸ್ವರ ಮಾತಾಡಿದ್ರೆ ಬ್ರಾಹ್ಮಣರಿಗೆ ಗೌರವ ಕೊಟ್ಟಾಗ ಸ್ವಲ್ಪ ಗರತಿಯ ಗಾಂಭೀರ್ಯದಿಂದ ಅವರನ್ನು ಮಾತಾಡಿಸಿದ್ರೆ ಆ ಗೌರವ ಅಲ್ಲಿ ವ್ಯಕ್ತ ಆಗ್ತದೆ, ದಾಕ್ಷಾಯಿಣಿಯ ಆ ಭಾವಗಳು ವ್ಯಕ್ತ ಆಗ್ತದೆ.
ಹಾ
ಅದೇ ದಾಕ್ಷಾಯಿಣಿ ಮುಂದೆ ಈಶ್ವರನಲ್ಲಿ ಸಂಭಾಷಣೆಗಳು ಬರ್ತದೆ.
ಹ್ಮ್
ಆ ಗಂಡ ಹೆಂಡತಿಯಲ್ಲಿ ಸ್ವಲ್ಪ ಲಾಲಿತ್ಯ ಬರ್ಬೇಕು.
ಹಾ ಹಾ ಹಾ
ಹಾಗಂತ ಈ ಮೋಹಿನಿಯ ಶೃಂಗಾರದ ಸ್ವರದ ಲಾಲಿತ್ಯಗಳಲ್ಲ, ಸ್ವಲ್ಪ ಇದು ಮದುವೆ ಆದ ಗಂಡ ಹೆಂಡತಿಯ ಹೇಗೆ ಮತ್ತೆ ಅದು ಸ್ವಲ್ಪ ಹಾಗೆ.
ಅದು ಬೇರೆ. ಹಾಗೆ
ಅದೇ ಚಿತ್ರಾಂಗದೆ ಬಬ್ರುವಾಹನ ಕಾಲದಲ್ಲಿ ಚಿತ್ರಾಂಗದೆ ಬಂದಾಗ ಮತ್ತು ಸ್ವಲ್ಪ ಸ್ಟ್ಯಾಂಡರ್ಡ್ ಪಾತ್ರ ಅಂತ.
ವೀರಾವೇಶ. ಹ್ಮ್
ಅದೇ ಒಂದು ಮಗುವಿನ ತಾಯಿ ಹೇಗಿರ್ತಾಳೆ, ಮಗು ಆಗದೇ ಇರುವ ಹೆಂಗಸು ಹೇಗಿರ್ತಾಳೆ, ಮದುವೆ ಆಗ್ಲಿಕ್ಕಿರುವ ಹೆಣ್ಣು ಹೇಗಿರ್ತಾಳೆ, ಎಲ್ಲ ವಿಭಿನ್ನ ಭಾವನೆಗಳನ್ನು ಮತ್ತೆ ಪಾತ್ರದ ನಿಲುವನ್ನು ಒಬ್ಬ ಕಲಾವಿದ ತೋರಿಸ್ಬೇಕಾದ್ರಿಂದ ಅವ ತುಂಬಾ ನಾವು ಹಾವಭಾವಗಳ ಕುರಿತಾಗಿ ಯೋಚನೆ ಮಾಡ್ಲೇಬೇಕು.
ಹಾಗೆ
ಆ ಪಾತ್ರದ ತಯಾರಿ ಇಲ್ಲದೆ ಅದು ಯಾವ್ದು ಮಾಡ್ಲಿಕ್ಕೂ ಸಾಧ್ಯ ಇಲ್ಲ.
ನಿಜ.
ಹಾಗೆ ತಯಾರಿ ಇಲ್ಲದೆ ಮಾಡಿದ್ರೆ ಅದೆಲ್ಲವೂ ಒಂದೇ ಆಗಿ ಕಾಣಿಸ್ತದೆ ಅಂತ ಸ್ವಲ್ಪ ತಯಾರಿಗಳು ಬೇಕಾಗ್ತದೆ.
ಹಾಗೆ ಹಾಗೆ ಈಗ ಯಕ್ಷ ಪರಂಪರೆಯನ್ನ ಉಳಿಸಿ ಬೆಳೆಸುವಲ್ಲಿ ಕಲಾವಿದರ ಪಾತ್ರ ಹಿರಿದೋ ಅಥವಾ ಪ್ರೇಕ್ಷಕರ ಪಾತ್ರ ಹಿರಿದೋ?
ಹಾ ಹಾ ಅದು ಎರಡು ಹಿರಿದು.
ಎರಡು ಹಿರಿದು.
ಹೌದೌದು. ಈಗ ಒಂದು ಕಣ್ಣಲ್ಲಿ ಒಂದು ಕಣ್ಣು ಮಬ್ಬಾದ್ರೆ ಮತ್ತೊಂದು ಕಣ್ಣಿಂದಲೇ ನೋಡ್ಬೋದು, ಅಥವಾ ಆ ಕಣ್ಣು ಮುಖ್ಯವು ಈ ಕಣ್ಣು ಮುಖ್ಯವು ಅಂತ ಕೇಳಿದ್ರೆ ಎರಡು ಕಣ್ಣು ಮುಖ್ಯ ಅಂತ. ಒಂದು ಕಣ್ಣು ಇದಾದ್ರೂ ಮಬ್ಬಾದ್ರೂ ಸಹ ಅದು ವಿಕಲತೆ ಅಂತ ಅನಿಸ್ತದೆ ನನಗೆ. ಹಾಗಾಗಿ ನಾವು ಎಷ್ಟು ಕಲಾವಿದ್ರು ಇರ್ತೇವೋ ಅಷ್ಟೇ ಪ್ರಮಾಣದ ಅಭಿಮಾನಿಗಳಿದ್ರೆ ಮಾತ್ರ ಕಲಾವಿದರು.
ಹಾಗೆ
ಕಲಾಭಿಮಾನಿಗಳು ಬಂದು ಯಕ್ಷಗಾನ ನೋಡಿದ್ರೆ ಕಲಾವಿದ್ರು ಏನನ್ನಾದ್ರೂ ಮಾಡ್ಲಿಕ್ಕೆ ಸಾಧ್ಯ.
ಹಾಗೆ
ಹಾಗಾಗಿ ಕಲಾವಿದರಿಗೆ ಕಲಾಭಿಮಾನಿಗಳು ಬೇಕು, ಕಲಾಭಿಮಾನಿಗಳಿಗೆ ಕಲಾವಿದರು ಬೇಕು.
ಕಲಾವಿದರು ಬೇಕು.
ಕಲಾಭಿಮಾನಿಗಳು ಬಂದು ನೋಡ್ಬೇಕು ಅಂತಂದ್ರೆ ಅದಕ್ಕೆ ಸರಿಯಾದ ಕಲಾವಿದ ಇದ್ರೆ ಮಾತ್ರ ಅವ್ರು ಇನ್ನೊಂದು ಆಟ ನೋಡ್ಲಿಕ್ಕೆ ಬರ್ತಾರೆ. ಇವತ್ತೊಂದು ಆಟ ಹೇಗೋ ನೋಡಿ ಮುಗಿಸ್ತಾರೆ, ಇನ್ನೊಂದು ಆಟಕ್ಕೆ ಅವ್ರು ಬರುದಿಲ್ಲ, ನೋಡಿದೇನೆ ಅಷ್ಟು ಹಿತ ಆಗುದಿಲ್ಲ ನನ್ಗೆ ಅಂತ ಹೇಳ್ತಾರೆ.
ಒಂದಕ್ಕೊಂದು ಸಂಬಂಧ.
ಹಾಗಾಗಿ ಅವರಿಗೆ ಇವ್ರು ಬೇಕು, ಇವ್ರಿಗೆ ಅವ್ರು ಬೇಕು, ಅವರಿಬ್ರು ಇದ್ರೆ ಯಕ್ಷಗಾನ ಉಳಿತದೆ.
ಹಾಗೆ ಹಾಗೆ
ಹಾಗಾಗಿ ಯಕ್ಷಮಾತೆ ಅವರಿಬ್ಬರನ್ನು ಉಳಿಸಿಕೊಂಡು ಬೆಳೆಸ್ಕೊಂಡು ಮುಂದೆ ಹೋಗ್ಲಿ ಅಂತ ಹೇಳಿ ನನ್ನದೊಂದು ಆಸೆ.
ಹಾಗೆ ಈಗ ನೀವು ಹಲವಾರು ಸ್ತ್ರೀ ಪಾತ್ರಗಳನ್ನ ಮಾಡಿದ್ದೀರಾ ಯಕ್ಷಗಾನದಲ್ಲಿ.
ಹಾ,
ಅದರಲ್ಲಿ ತಮಗೆ ಇಷ್ಟವಾದಂತಹ ಸ್ತ್ರೀ ಪಾತ್ರ ಯಾವುದು ಮತ್ತು ಏಕೆ?
ನನ್ಗೆ ನಾನು ಪ್ರತಿಯೊಂದು ಸಣ್ಣ ಪಾತ್ರವಾದ್ರೂ ಇಷ್ಟಪಟ್ಟೆ ಮಾಡ್ತೇನೆ ಅಂತ ನನ್ಗೆ ಅದೊಂದು ಮೊದ್ಲಿಂದ ಯಾವುದೇ ಒಂದು ಪಾತ್ರ ಆದ್ರೂ ಏನಾದ್ರೂ ಒಂದು ಚೇಂಜಸ್ ಮಾಡುವ ಏನಾದ್ರು ಒಂದು ಮೊದ್ಲಿಂದ ಒಂದು ಆಸಕ್ತಿ.
ಹೊಸತನ.
ಹಾಗಾಗಿ ಪ್ರತಿಯೊಂದು ಪಾತ್ರವನ್ನು ಇಷ್ಟಪಟ್ಟು ಮಾಡ್ತೇನೆ. ಇಷ್ಟಪಡ್ಬೇಕು ಅಂತಂದ್ರೆ ಪಾತ್ರ ಮಾತ್ರ ಇಷ್ಟಪಡುದಲ್ಲ. ನನ್ಗೆ ಈಗ ಗೊತ್ತು ಭೀಷ್ಮ ವಿಜಯದ ಅಂಬೇ ಬೇಕು, ಇದು ಯೋಜನಗಂಧಿಯೇ ಬೇಕು, ದಾಕ್ಷಾಯಿಣಿಯೇ ಬೇಕು, ನಳದಮಯಂತಿಯ ದಮಯಂತಿಯೇ ಬೇಕು ಅಂತೇಳಿ ಆ ಪಾತ್ರ ಇಷ್ಟಪಡುವುದಲ್ಲ, ಅದಕ್ಕೆ ಬೇಕಾದ ತಯಾರಿ ಮಾಡ್ಕೊಂಡು ನಾವು ಇಷ್ಟಪಡ್ಬೇಕಂತ.
ಹಾಗೆ
ಅದಿಲ್ಲದೆ ಇಷ್ಟಪಟ್ರೆ ನಾವು ನಮ್ಮ ಗೌರವವನ್ನು ಹಾಳು ಮಾಡ್ಕೊಂಡಾಗೆ ಆ ಪಾತ್ರಕ್ಕೂ ನಾವು ಗೌರವ ಕೊಡದೇ ಇರುವಾಗೆ ಆಗ್ತದೆ. ಹಾಗಾಗಿ ಇಷ್ಟ ಎನ್ನುವಂಥದ್ದು ಬರೇ ಪಾತ್ರದಲ್ಲಿ ಅಲ್ಲ, ಆ ಪಾತ್ರದ ತಯಾರಿಯಲ್ಲಿಯೂ ಕಲಾವಿದನಿಗೆ ಇರ್ಬೇಕು.
ಇರ್ಬೇಕು,
ಹಾಗಿದ್ದಾಗ ನೋಡೋರಿಗೆ ಇಷ್ಟ ಆಗ್ತದೆ ಅಂತ.
ಇಷ್ಟ ಆಗ್ತದೆ. ಈಗ ನೀವು ಬರೇ ಯಕ್ಷಗಾನದಲ್ಲಿ ಸ್ತ್ರೀ ಪಾತ್ರವನ್ನಷ್ಟೇ ಮಾಡಿದ್ದೀರೋ ಅಥವಾ ಪುರುಷ ಪಾತ್ರವನ್ನೇನಾದ್ರೂ ನಿರ್ವಹಿಸಿದ್ದೀರೋ ಅಥವಾ ಯಾವ ಪಾತ್ರ, ಅದ್ರ ಪ್ರಸಂಗ ಯಾವುದು ತಿಳಿಸ್ತೀರಾ?
ಹ್ಮ್ ಹ್ಮ್
ಹಾಗ ಮತ್ತೆ ಸ್ತ್ರೀ ಪಾತ್ರ ಯಾವ್ಯಾವ ಪ್ರಸಂಗ ಯಾವ್ಯಾವ ಸ್ತ್ರೀ ವೇಷವನ್ನ ಮಾಡಿದ್ದೀರಿ ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಸರಿ, ನಾನು ಮೊದಲು ಕಾಲೇಜಿನಲ್ಲಿ ವೇಷ ಮಾಡ್ತಾ ಇರುವಾಗ ಕಾಲೇಜಿನಲ್ಲಿ ವಾರ್ಷಿಕೋತ್ಸವ ಹೀಗೆಲ್ಲ ಯಕ್ಷಗಾನ ಆಗ್ತದೆ, ವೇಷ ಆಗ್ತದೆ. ಆಗ ನಾನು ಅಲ್ಲಿ ಕಾಲೇಜಲ್ಲಿ ಇರುವಾಗ ಪುರುಷ ಪಾತ್ರವೇ ಮಾಡಿದ್ವಿ. ಜಾಂಬವತಿ ಕಲ್ಯಾಣದ ಜಾಂಬ ಅಂತ ಒಂದು ಮಾಡಿದ್ದೇನೆ.
ಜಾಂಬವಂತ,
ಪುರುಷ ಪಾತ್ರ ಎರಡೇ ಮಾಡಿದ್ವಿ. ಒಂದು ಇದು ಮಾಯಾಪುರಿ, ವೀರಮಣಿ ಮಾಯಾಪುರಿ ಪ್ರಸಂಗದಲ್ಲಿ, ಆ ವೀರಮಣಿ ಕಾಳಗದಲ್ಲಿ ಮಾಯಾಪುರಿಯಲ್ಲಿ ಒಂದು ಪುಷ್ಕಳ ಅಂತ ಪಾತ್ರ ಬರ್ತದೆ.
ವೀರಮಣಿ ಕಾಳಗ.
ಅದು ಕಾಲೇಜಲ್ಲಿ ಇರುವಾಗ ನಾನು ಮಾಡಿದ್ದು. ಕಾಲೇಜಲ್ಲಿ ಇರುವಾಗ ಒಂದು ಪುಷ್ಕಳ ಮತ್ತೊಂದು ಜಾಂಬವ ಅಂತ ಎರಡು ಪಾತ್ರ ಮಾಡಿದ್ದೇನೆ.
ಹಾ
ಹಾಗಂತ ನಾನು ನೀಲಾವರ ಮೇಳಕ್ಕೆ ಕಾಲೇಜಿಗೆ ಹೋಗ್ತಾ ಇರುವಾಗ ನಾನು ಬಾಲಗೋಪಾಲ ಎಲ್ಲ ಮಾಡ್ತಾ ಇದ್ದೆ.
ಹಾ
ಅದು ವೃತ್ತಿಯಾಗಿ ತಕೊಳ್ಳದೆ ಇರುವಾಗ ಮಾಡಿದ್ದು. ವೃತ್ತಿ ಅಂತ ಸ್ವೀಕರಿಸಿದಾಗ ನಾನು ಮಾಡ್ತಾ ಇದ್ದದ್ದು ಇಲ್ಲಿಯವರೆಗೆ ಸಹ 10-11 ವರ್ಷ ಆಗ್ತಾ ಬಂತು. 11 ವರ್ಷದವರೆಗೂ ಸ್ತ್ರೀ ವೇಷವೇ ಮಾಡ್ತಾ ಇದ್ದದ್ದು. ಹಾಗಾಗಿ ಈಗ ಸ್ತ್ರೀ ಪಾತ್ರಧಾರಿಯಾಗಿಯೇ ಮುಂದುವರಿತಾ ಇದ್ದೇನೆ.
ಹಾಗೆ
ಪುರುಷ ಪಾತ್ರ ಮಾಡ್ಬೇಕು, ಸ್ತ್ರೀ ಪಾತ್ರ ಪುರುಷ ಪಾತ್ರ ಮಾಡ್ಬೇಕು. ಹಾಗಂತ ಈ ಸ್ತ್ರೀ ವೇಷ ಮಾಡುವವರಿಗೆ ಒಮ್ಮೆಲೆ ಪುರುಷ ಪಾತ್ರ ಬಂದ್ರೆ ಸ್ವಲ್ಪ ರಂಗದಲ್ಲಿ ರಂಗ ನಿರ್ವಹಣೆ ಸ್ವಲ್ಪ ಕಷ್ಟ ಆಗ್ತದೆ. ಈಗ ರಂಗಸ್ಥಳಕ್ಕೆ ಹೋದಾಗ ನಾವು ಹೆಣ್ಣಾಗಿ ಈ ವ್ಯವಹಾರ ಮಾಡಿ ಮಾಡಿ ಸ್ವಲ್ಪ ಪುರುಷ ಪಾತ್ರ ಬಂದಾಗ ಏನೋ ತೊಡಕಾಗ್ಬೋದು. ಹಾಗಂತ ಅದನ್ನು ನಿಭಾಯಿಸಬಹುದು. ಸದ್ಯಕ್ಕೆ ನಾನೀಗ ಒಂದು ಪುರುಷ ವೇಷ ಮಾಡೋದಿಲ್ಲ. ಸದ್ಯ ಈಗ ಸ್ತ್ರೀ ವೇಷದಲ್ಲಿ ಮುಂದುವರಿಸಿ ಒಂದು ವಯಸ್ಸಿನ ಪ್ರಮಾಣ ಮುಗಿದ ಮೇಲೆ ಸ್ತ್ರೀವೇಷ ಸ್ವಲ್ಪ ನೋಡ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಅನ್ನಿಸಿದ ಮೇಲೆ ಪುರುಷ ಪಾತ್ರವನ್ನು ಮಾಡ್ಬೇಕು ಅಂತ ಇದ್ದೇನೆ.
ಹಾ ಹಾಗೆ ತಮ್ಮ ಮುಂದಿನ ಕನಸುಗಳೇನು ಅಥವಾ ಯುವ ಪೀಳಿಗೆಗೆ ತಮ್ಮ ಏನನ್ನ ಸಂದೇಶ ಏನು ಹೇಳ ಬಯಸ್ತೀರಾ?
ಹಾಗೆ ಯುವ ಪೀಳಿಗೆಗೆ ಅಂತ ಹೇಳಿದ್ರೆ ನಾನು ಈಗ ಯುವ ಪೀಳಿಗೆಯರ ಸಾಲಿನಲ್ಲಿ ಇದ್ದೇನೆ. ನಾನು ಹಾಗಂತ ಪ್ರಬುದ್ಧ ಸಮರ್ಥ ಕಲಾವಿದ ಅಂತ ನಾನು ಹೇಳಿಕೊಳ್ಳುವುದಿಲ್ಲ.
ಹಾ
ನಾನು ಕಲಿತಾ ಇದ್ದೇನೆ, ನೀವು ನಮ್ಮ ಹಾಗೆ ಕಲೀರಿ. ಹಾಗಂತ ನೀವು ಮಾಡುವ ಪಾತ್ರಗಳು ಜನರಿಗೆ ಖುಷಿ ಆಗ್ಬೇಕು, ಪಾತ್ರ ರಂಜನೆ ಆಗ್ಬೇಕು ಅಂತ ಇದ್ರೆ ನೀವು ಗುರು ಹಿರಿಯರಿಗೆ ಗೌರವ ಕೊಡುವುದನ್ನು ಕಲಿಬೇಕು. ನಾವು ಪ್ರತಿಯೊಬ್ಬರು ಯಕ್ಷಗಾನವನ್ನು ಪ್ರೀತಿಸಿ, ಯಕ್ಷಗಾನ ನಿಮ್ಮನ್ನು ಬೆಳೆಸ್ತದೆ.
ತಮ್ಮ ಮುಂದಿನ ಗುರಿ ಕನಸುಗಳೇನು?
ಮುಂದಿನ ಗುರಿ ಯಕ್ಷಗಾನದಲ್ಲಿ ಮುಂದುವರಿಬೇಕು ಅಂತ ಉಂಟು. ಅದರ ಜೊತೆಯಲ್ಲಿ ಅನುಕೂಲ ಆದ್ರೆ ಯಾವ್ದಾದ್ರು ಒಂದು ಸಣ್ಣ ಉದ್ಯೋಗ ಮಾಡ್ಬೇಕಂತಲೂ ಆಸೆ ಉಂಟು.
ಹಾಗೆ
ಯಾವುದಕ್ಕೂ ನಮ್ಮ ಯೋಚನೆ ಉಂಟು ಬಿಟ್ಟರೆ ಅದಕ್ಕೆ ಕಾಲ ಕೂಡಿ ಬರಬೇಕು.
ಬರ್ಬೇಕು.
ಕಾಲದ ಜೊತೆಲಿ ನಮ್ಮ ಪ್ರಯತ್ನವೂ ಬೇಕು.
ಹಾಗೆ
ಅದರ ಕುರಿತಾಗಿ ಪ್ರಯತ್ನ ಮಾಡ್ತಾ ಇದ್ದೇನೆ. ನೋಡುವ, ಯಕ್ಷಮಾತೆ ಭಗವಂತನ ಆಶೀರ್ವಾದ, ಯಕ್ಷಮಾತೆ ಅನುಗ್ರಹ, ನಾನು ಆರಾಧಿಸುವಂತ ಆರಾಧ್ಯ ಮಾತೆ ದುರ್ಗಾ ಪರಮೇಶ್ವರ ಅನುಗ್ರಹ ಸದಾ ನನ್ನ ಮೇಲೆ ಇರಲಿ ಅಂತ ನೋಡುವ ಸಮಸ್ತ ಯಕ್ಷಾಭಿಮಾನಿಗಳ ಮೇಲೂ ಇರಲಿ ಅಂತೇಳಿ ನನ್ನದೊಂದು ಪ್ರಾರ್ಥನೆ.
ಭಗವಂತನ ಆಶೀರ್ವಾದನೂ ಬೇಕು ಜೊತೆಗೆ.
ಪ್ರಿಯ ವೀಕ್ಷಕರೇ, ಇದುವರೆಗೆ ನಾವು ಯಕ್ಷ ಚಲುವೆ ಶ್ರೀಯುತ ಸುಧೀರ್ ಉಪ್ಪೂರ್ರ ಯಕ್ಷಯಾನದ ಬಗ್ಗೆ ನಮಗೆ ಸುಂದರವಾಗಿ ಸುಧೀರ್ ಉಪ್ಪೂರ್ರವರು ನಮ್ಮ ಮಾನ್ವಿತಾ ಸ್ಟುಡಿಯೋಕ್ಕೆ ತಿಳಿಸಿಕೊಟ್ಟಿದ್ದಾರೆ. ಮಾನ್ವಿತಾ ಸ್ಟುಡಿಯೋ ಕಡೆಯಿಂದ ಅವರಿಗೆ ಪ್ರೀತಿಪೂರ್ವಕವಾದ ಧನ್ಯವಾದಗಳು. ನಮಸ್ಕಾರ.
ನಿಮಗೂ ಕೂಡ ಧನ್ಯವಾದಗಳು. ನೀವು ಕೂಡ ಸಮಯವನ್ನು ನಮಗಾಗಿ ಕಾಯ್ದಿರಿಸಿ ಸುಧೀರ್ ಉಪ್ಪೂರು ಪಾತ್ರವನ್ನು ಜನರೆಲ್ಲ ತುಂಬಾ ಜನ ನೋಡಿರ್ಬೋದು. ಬಣ್ಣ ತೆಗೆದು ಸುಧೀರ್ ಹೇಗಿದ್ದಾನೆ ಎನ್ನುವುದನ್ನು ನೀವು ತೋರಿಸಿ ಅವ ಬೆಳೆದು ಬಂದ ದಾರಿಯನ್ನು ಪ್ರೇಕ್ಷಕರಿಗೆ ತಿಳಿಸಿದ ನಿಮಗೂ ಕೂಡ ಮಾನ್ವಿತ ಯೂಟ್ಯೂಬ್ ಚಾನೆಲ್ನ ಸರ್ವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.
ಖಂಡಿತ ಖಂಡಿತ
ವೀಕ್ಷಕರೇ, ನೀವು ಬರೇ ಒಂದು ವಿಡಿಯೋ ನೋಡೋದಲ್ಲ, ನೀವು ಕೂಡ ಲೈಕ್ ಶೇರ್ಗಳನ್ನು ಕೊಡಬೇಕು, ಸಬ್ಸ್ಕ್ರೈಬ್ ಆಗಬೇಕು. ಈ ಮಾನ್ವಿತ ಸ್ಟುಡಿಯೋ ನಾನು ಹಾಗೆ ನನ್ನಂತ ಹಲವು ಕಲಾವಿದರಿಗೆ ಒಂದು ವೇದಿಕೆ ಆಗ್ಬೇಕು. ವೇದಿಕೆ ಆಗ್ಬೇಕು ಅಂತಂದ್ರೆ ನಿಮ್ಮ ಶುಭ ಹಾರೈಕೆಗಳು ಸದಾ ಇರಲಿ ಅಂತೇಳಿ ನಾನು ಕೂಡ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ.
ಅಮ್ಮ, ನೀನು ಯಾಕೆ ಅವರಲ್ಲಿ ಯುದ್ಧ ಮಾಡೋದಕ್ಕೆ ಮುಂದಾದದ್ದು?
ಸೋತ ಅಂತ ಹೇಳಿದ್ರೆ ಅವನು ತಲೆಗೇರಿದ ಅಹಂಕಾರ, ಅವನಿಗೆ ಪುನರ್ದತ್ತ ಬೇಕಂತೆ
ಏನಂತೆ ಅವನಿಗೆ? ನಾವು ಪುನರುತ್ತನನ್ನು ಇಲ್ಲಿ ಯಾಕೆ ಇರಿಸಿಕೊಂಡದ್ದು ಹೇಳು?
ನಿನ್ನ ಮದುವೆಗಾಗಿ.
ಅವನನ್ನು ಬಿಟ್ಟು ಬಿಡಮ್ಮ, ಅವನನ್ನು ಬಿಟ್ಟು ಬಿಡು.
ಬಿಟ್ಟು ಬಿಟ್ರೆ
ಆ ಪುನರ್ದತ್ತ ಬೇಡ ಅಂತ ನನಗೆ.
ನಮ್ಮ ಸುಲಲಿಕೆ ನೀನು ಆಗುವುದಿಲ್ಲ.
ಏನು? ಯಾಕೆ ಯಾಕೆ ಯಾಕಾಗುದಿಲ್ಲ?
ಹೌದು, ಪುನರ್ದತ್ತನೇ ಬೇಕು ಅವನಿಗೆ. ನಿನ್ನನ್ನು ಕೊಟ್ಟು ಮದುವೆ ಮಾಡಿಸ್ತೇನೆ, ಹೋಗಬೇಡ.
ಅಮ್ಮನಿಗೆ ಪ್ರಸಂಗ ಗೊತ್ತಿಲ್ಲ. ಅವಳಿಗೆ ಯಾವ ಪ್ರಸಂಗ ಗೊತ್ತುಂಟು ಅಂತ ಹೇಳುದು. ಹಾಗಲ್ಲ.
ಬೈ, ನಿನಗೆ ಯಾವ ಪ್ರಸಂಗ ಗೊತ್ತು?
ನನಗೆಲ್ಲ ಗೊತ್ತು.
ನನ್ನ ಅನುಭವ ಎಷ್ಟು ಗೊತ್ತುಂಟ ನಿನಗೆ?
ಈಗ ಹೌದಾ? ಹಳೆಯ ಅನುಭವ.
ಈ ಪ್ರಸಂಗದಲ್ಲಿ ಇಷ್ಟೇ, ಇಲ್ಲಿ ಇಷ್ಟೇ, ಬೇರೆ ಅನುಭವ ಗೊತ್ತುಂಟ ನಿನಗೆ?
ಈಗ
ಇಲ್ಲಿ ನಾವು ಇಲ್ಲ 4 ದಿನ ಇಡುವ ಪ್ರತಿಯೊಂದು ಅನುಭವ ನಿನಗೆ ಹೇಳಿಕೊಡ್ತೇನೆ. ನಾನೇ
ಅಲ್ಲ, ನೀ ಹೇಳ್ಕೊಡ್ಲಿಕ್ಕೆ ಹೋಗಿ ನಾ ಕಲಿತು ಮರ್ತೋಗ್ತಾ.
ನಿನಗೆ ದಾರಿ ನಡೆ ಎಲ್ಲ ಹೇಳಿಕೊಡ್ತೇನೆ.
ಅಮ್ಮ, ಅದೆಲ್ಲ ಹೇಳಿದ್ದು. ನಿನ್ನೆ ರಾತ್ರಿ ಆದ ಪ್ರಸಂಗ ಗೊತ್ತಿಲ್ಲ ನಿನಗೆ ಅಂತ.
ಅಲ್ಲ, ನಾನು ಆಲೋಚನೆ ಮಾಡುವುದು, ನೀನು ಮತ್ತೆ ಬಂದು ಬಹಳ ಸೊಲಿಗೆಯಿಂದ ಮಾತಾಡ್ತಾ ಇದ್ದಿ.
ಏನು? ಅವರಲ್ಲಿ ಸಲಿಗೆ ಹುಟ್ಟುವುದು ಯಾವಾಗ? ಆಗಾಗ ಆಗಾಗ ಮಾತನಾಡ್ತಾ ಇದ್ರೆ ಮಾತ್ರ ಆ ಮಾತಿನ ಸಲಿಗೆ ಉಂಟು ಅಂತ ಅವರಲ್ಲಿ.
ಹೌದು, ಮಾತಿನ ಸಲಿಗೆ ಅಂದ್ರೆ ಏನು?
ಹೌದು ಅಮ್ಮ, ನಿನ್ನೆ ರಾತ್ರಿ ನಾನು ನಿನ್ನಲ್ಲಿ ಕೇಳದೆ ಒಂದು ಹೆಜ್ಜೆ ಮುಂದಿಟ್ಬಿಟ್ಟೆ.
ಅಲ್ಲ, ಮುಂದಿಟ್ರೆ ಹಿಂದಿಡು, ಮುಂದಿಟ್ರೆ ಹಿಂದಿಡು.